ಮಳವಳ್ಳಿ: ಗುಣಮಟ್ಟದ ಹಾಲನ್ನ ಪಡೆಯಬೇಕಾದರೆ ನಂದಿನಿ ಪೀಡ್ ಉಪಯೋಗಿಸುವುದರ ಜೊತೆಗೆ ರೈತರು ಲಾಭ ಗಳಿಸಬಹುದು ಎಂದು ವಿಸ್ತರಣಾಧಿಕಾರಿ ಶ್ರೀಮತಿ ರಶ್ಮಿರವರು ತಿಳಿಸಿದರು. ತಾಲೂಕಿನ ರಾವಣಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಅವರು, ಸಕಾಲಕ್ಕೆ ಚಿಕಿತ್ಸೆ, ಜಂತುಹುಳ ನಾಶಕ, ಕಾಲುಬಾಯಿ ಲಸಿಕೆ, ರಾಶಿಗಳ ವಿಮೆ ಹಾಕುವುದರ ಮುಖಾಂತರ ರೋಗದಿಂದ ಮುಕ್ತಿ ಬರದಂತೆ ತಡೆಯಬಹುದು ಎಂದು ತಿಳಿಸಿದರು. ಮನ್ಮಲ್ ನಿರ್ದೇಶಕ ಡಿ ಕೃಷ್ಣೇಗೌಡ ಮಾತನಾಡಿ, ರೈತರಿಗೆ ರಿಯಾಯಿತಿ ದರದಲ್ಲಿ ಪಶುಗಳಿಗೆ ಮ್ಯಾಟ್, ಮೇವು ಕತ್ತರಿಸುವಂತಹ ಯಂತ್ರ, ಹಾಲು ಕರೆಯುವ ಯಂತ್ರ ನೀಡುತ್ತಿದ್ದು, ರೈತರು ಸದುಪಯೋಗ ಪಡೆದುಕೊಂಡು ಉತ್ತಮ ಗುಣಮಟ್ಟದ ಹಾಲನ್ನ ಪೂರೈಸುವ ಜೊತೆಗೆ ಸಂಘದ ಬೆಳವಣಿಗೆಗೆ ಸಹಕರಿಸಿ ಎಂದು ತಿಳಿಸಿದರು. ಇನ್ನು ಸಂಘದ ಅಧ್ಯಕ್ಷ ರಮೇಶ್ ಮಾತನಾಡಿದರು. ಸಂಘದ ಕಾರ್ಯದರ್ಶಿ ನಂಜುಂಡಸ್ವಾಮಿ ಮಾತನಾಡಿ, ಪ್ರಸ್ತುತ ಸಾಲಿನಲ್ಲಿ ನಮ್ಮ ಸಂಘವು ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಲಾಭ ಗಳಿಸಿದೆ. ಮುಂದಿನ ದಿನಗಳಲ್ಲಿ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಪಡಿಸುವುದರ ಜೊತೆಗೆ ಉತ್ಪಾದಕರ ಅಭಿವೃದ್ಧಿ ಉತ್ತೇಜವನ್ನ ನೀಡುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಬಸವರಾಜ್, ಕಾರ್ಯದರ್ಶಿ ನಂಜುಂಡಸ್ವಾಮಿ, ನಿರ್ದೇಶಕರುಗಳಾದ ಮಲ್ಲೇಶ್, ಮರಿ ಮರಿಮದಯ್ಯ, ಸುರೇಶ್, ವೆಂಕಟೇಶ್, ನಾಗರಾಜ್, ನಾಗಮ್ಮ ಸೇರಿದಂತೆ ಇತರರು ಹಾಜರಿದ್ದರು.
ಯಾರು ಯಾರಾಗ್ತಾರಪ್ಪ ಇಲ್ಲಿ? ಸಿ ಎಲ್ ಆರ್ ಯಾರಾಗ್ತಾರೆ? ಎಲ್ಲ ನೋಡಿದೀರಾ? ಮೀಡಿಯಂ ಸೈಜ್ ಅಲ್ಲಿ ಮಧ್ಯದಲ್ಲಿ ಮೇಲಕ್ಕೂ ಫುಲ್ ಒಳಗೂ ಮುಳ್ಕೋಬಾರ್ದು, ಅದು ಮೇಲಕ್ಕೂ ಮುಳ್ಕೋಬಾರ್ದು. ಮೇಲ್ ಬಂದ್ರೆ ಫುಲ್ ಜಂಪ್ ಆದ್ರೆ ಅದ್ರಲ್ಲಿ ಅಡಲ್ಟ್ರೇಷನ್ ಮಿಕ್ಸ್ ಆಗಿರುತ್ತೆ ಅಂತ. ಫುಲ್ ಎಲ್ಲ ಹೌದು, ಕೆಳಗಡೆ ಒಳಗಡೆ ಮುಳ್ಕಂತು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ವಾಟರ್ ಅಡಲ್ಟ್ರೇಷನ್ ಆಗಿರುತ್ತೆ ಅಂತ ಸಾಮಾನ್ಯದ ಒಂದು ಜ್ಞಾನ ಅಷ್ಟೇನೆ. ಅದ್ರಲ್ಲಿ ಮೀಡಿಯಂ ಇದ್ದಾಗ ಕೂಡ ಅಲ್ಲಿ ಇಪ್ಪತ್ತೆಂಟೂವರೆ ಲ್ಯಾಕ್ಟೋಮೀಟರ್ ಬರ್ಬೇಕು ಅಂತ ಕಾನ್ಸೆಪ್ಟ್ ಇದೆ. ಹಾಗಾಗಿ ಅವರು ಕಡಿಮೆ ರೇಟ್ ಮಾಡಿರ್ತೀನಿ ಅಂತ ಹೇಳಿದಾರೆ ಅಷ್ಟೇನೆ. ಅದ್ ಬಿಟ್ರೆ ಮಾಡೋದು ಸಮ ಪ್ರಮಾಣದಲ್ಲಿ ಕೊಟ್ಗಳನ್ನ ನೀರಲ್ಲಿ ಉನಿ ಹಾಕ್ಬಿಟ್ಟು ಕೊಡ್ತಾ ಇರ್ತೀರಾ. ಅದನ್ನು ಕೂಡ ನಾವ್ ಹೇಳ್ತಾ ಇದೀವಲ್ಲ, ಇವತ್ತು ನೀವು ಡ್ರೈನ ನಾನ್ ಹೇಳ್ದೆ ಅಂದ್ಬಿಟ್ಟು ಸಂಜೆಗೆ ಡ್ರೈನ ಕೊಡ್ಬಾರ್ದು. ಉನಿ ಹಾಕ್ತಾ ಇರ್ತೀರಲ್ವಾ, ಅರ್ಧ ಗಂಟೆ ಉನಿ ಹಾಕ್ತಾ ಇದ್ರೆ ಒಂದು ಐದ್ ನಿಮಿಷ ರೆಡ್ಯೂಸ್ ಮಾಡ್ಕೋಬೇಕು, ಇಪ್ಪತ್ತು ನಿಮಿಷಕ್ಕೆ ಉನಿ ಹಾಕ್ಬೇಕು, ಈ ಆಮೇಲೆ ಕಾಲ್ ಗಂಟೆಗೆ ಉನಿ ಹಾಕ್ಬೇಕು, ಆಮೇಲೆ ಹತ್ತು ನಿಮಿಷಕ್ಕೆ ಕೊನೆಯಲ್ಲಿ ಆಮೇಲೆ ಆಮೇಲೆ ಬರ್ಫಿಟ್ಸ್ ಕೊಡ್ತಾ ಹೋಗ್ಬೇಕೇ ವಿನಃ ನೀವ್ ಏಕಾಏಕಿ ನೀವು ಮೇಡಮ್ ಹೇಳಿದ್ರು ಅಂದ್ಬಿಟ್ಟು ಇವತ್ತೆಲ್ಲ ನೀರ್ ಉನಿ ಹಾಕ್ಬಿಟ್ಟಿರ್ತೀರಿ, ಪಾಯಸ ತರ ಮಾಡಿ ಕೊಟ್ಬಿಟ್ಟಿರ್ತೀರಿ. ನಾಳೆ ಏಕಾಏಕಿ ನೀವು ಡ್ರೈ ಕೊಟ್ಟಾಗ ಏನಾಗುತ್ತೆ, ಹಸು ತಿನ್ನಕ್ ಹೋಗಲ್ಲ, ಮೂಸ್ಬಿಟ್ಟು ಏನ್ ಮಾಡುತ್ತೆ ಪಕ್ಕಕ್ಕೆ ಇಡುತ್ತೆ. ಅದೊಂದು ವ್ಯತ್ಯಾಸ ಆಗಿರುತ್ತೆ. ಕೊನೆ ಹಾಲು ಮೇನ್, ಕೊನೆ ಹಾಲ್ನ ಮನೇಲಿ ಇಟ್ಕೋತಾ ಇರ್ತೀರಾ. ಮೇಡಮ್ ಬನ್ನಿ ನಮ್ಮಲ್ಲಿ ಕಾಫಿ ಕುಡ್ರೆ ಹೆಂಗ್ ಬರ್ತಾ ಫ್ಯಾಟ್ ನೋಡಿ ಅಂತೀರಿ. ಆಕ್ಚುಲಿ ನೀವು ಕೊನೆಯಲ್ಲಿ ಇಟ್ಕೋತಾರ ಹಾಲಲ್ಲೇ ಫ್ಯಾಟ್ ಅಂಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಿಮ್ದ ಕೊನೆ ಹಾಲ್ನ ಸ್ಟಾರ್ಟಿಂಗ್ ಕರೆದಿರುವಂತ ಹಾಲ್ನ ಒಂದ್ ಐದ್ ಲೀಟರ್ ಕರಿತಾ ಇರ್ತೀರ ಅನ್ಕೊಳ್ಳಿ. ಕೊನೆಯಲ್ಲಿ ಗೊತ್ತು ನಿಮ್ಗೆ ಇನ್ನೊಂದು ಅರ್ಧ ಲೀಟರ್ ಹಾಲು ಕರಿಬೋದು ಅಂತಂದಾಗ ಒಂದ್ ಪಾತ್ರೆಗೆ ಐದ್ ಲೀಟರ್ ಕರೆದಿರ್ತೀರಿ. ಇನ್ನು ಅರ್ಧ ಮುಕ್ಕಾಲ್ ಲೀಟರ್ ಇದ್ದಾಗ ಏನ್ ಮಾಡ್ತೀರಿ, ಆ ಬಕೆಟ್ ಅಲ್ಲಿ ಇರೋದ ಮಗ ಡೈರಿ ತಗೋಗ್ ಹಾಕು ಅಂತ ಕೊಟ್ ಕಳ್ಸ್ಬಿಟ್ಟು ಕೊನೆ ಹಾಲ್ನ ಮನೇಲಿ ಇಟ್ಕೊತಾ ಇರ್ತೀರಿ. ಫ್ಯಾಟ್ ಇರುವಂತ ಹಾಲ್ಗಳನ್ನ ನೀವು ಕನ್ಸಂಪ್ಷನ್ ಮಾಡ್ಬಾರ್ದು, ಅಂದ್ರೆ ಕುಡಿಬಾರ್ದು.
ಮೇಡಮ್ ಮೇಡಮ್ ಬರ್ತವೆ, ಒಂದೊಂದು ಟೈಮಲ್ಲಿ
ದಿನ ನಿಮ್ದು ಪಾಸ್ ಮಾಡ್ಬಿಟ್ಟು ಒಂದಿನ ನಾವು ಫೇಲ್ ಮಾಡಕ್ ಅಧಿಕಾರ ಇಲ್ಲ. ಒಂದು ಎರಡನೇದು, ಈ ಖರೀದಿನ ನೀವು ಕಲೆಕ್ಷನ್ ಮುಗಿದ್ಮೇಲೆ ಯಾರಾದ್ರೂ ನೋಡಿ ಎ ಅಂತಾನೆ ಬರ್ಬೇಕು. ಪ್ರತಿ ಖರೀದಿನಲ್ಲೂ ಉತ್ಪಾದಕ ಯಾರೇ ಹಾಕಿದ್ರು, ಉದಾಹರಣೆ ಒಂದನೇ ಕಾರ್ಡ್ ನಂಬರ್ ಎ ಎ ಅಂತ ಬಂತು ಅಂದ್ರೆ ಅವರು ಕಂಪ್ಯೂಟರ್ ನಲ್ಲಿ ಏನು ಟಚ್ ಮಾಡಿಲ್ಲ. ತೂಕ ಹೆಂಗೆ ಆನ್ಲೈನ್ ಆಗುತ್ತೆ ಹಂಗೆ ಕ್ವಾಲಿಟಿನೂ ಕೂಡ ಆನ್ಲೈನ್ ಆಗುತ್ತೆ. ಎಂ ಅಂತ ಹೊಡೆದ್ರೆ ಮ್ಯಾನ್ಯಲ್ ಆಗುತ್ತೆ. ಈಗ ನೀವು ಹಾಲ್ನ ಒಂದಿನ ಬರುತ್ತೆ ಮೇಡಮ್, ಒಂದಿನ ಬರಲ್ಲ, ಯಾವ್ದೋ ಒಂದಿನ ಏನೋ ಪ್ರಾಬ್ಲಮ್ ಆಗಿರುತ್ತೆ, ತಗೊಂಬಂದು ಹಾಕ್ಬಿಟ್ಟಿರ್ತೀರಿ.
ಆಹಾ ಮೇಡಮ್ ಮೇಡಮ್ ಅವರ ಸ್ವಲ್ಪ ಹೇಳ್ತೀವಿ. ಐದು ರೇಟ್ ಬಂದೈತಲ್ಲ, ಐದು ಆರು ಬಂದೈತೆ.
ಎಂಟು.
ಬಿಎಂಸಿ ಪ್ರೋತ್ಸಾಹಧನ ವೆಚ್ಚ ಎಪ್ಪತ್ತಾರು ಸಾವಿರ ರೂಪಾಯಿ. ಬಿಎಂಸಿ ಹಾಲು ಸಾಗಾಣಿಕೆ ವೆಚ್ಚ ಮೂರು ಲಕ್ಷದ ಆರು ಸಾವಿರದ ನೂರ ಎಂಬತ್ತೆಂಟು ರೂಪಾಯಿ. ಪಶುಆಹಾರ ಬಾಕಿ ಮೂವತ್ತ ಏಳು ಲಕ್ಷದ ಎಪ್ಪತ್ಮೂರು ಸಾವಿರದ ಇನ್ನೂರ ಅರವತ್ತು ರೂಪಾಯಿ. ಖನಿಜ ಮಿಶ್ರಣ ಮತ್ತು ನ್ಯೂಟ್ರಿಷನ್ ಪೌಡರ್ ಇಪ್ಪತ್ತೊಂಬತ್ತು ಸಾವಿರದ ಐನೂರ ಐವತ್ತು ರೂಪಾಯಿ ಐವತ್ತು ಪೈಸಾ. ಕಾರ್ಯದರ್ಶಿ ಮುಂಗಡ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ. ನೌಕರರ ಭವಿಷ್ಯ ನಿಧಿ ಬಾಬ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಷೇರುಧನ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ, ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ. ಜಾನುವಾರು ವಿಮೆ ಒಂದು ಲಕ್ಷದ ಹದಿಮೂರು ಸಾವಿರದ ಒಂಬೈನೂರ ಐವತ್ತೆಂಟು ರೂಪಾಯಿ. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಲಾಭ ವಿಲೇವಾರಿ ನಿಧಿ ಅನ್ ಇಪ್ಪತ್ತೇಳು ಸಾವಿರದ ಎಂಟುನೂರ ಹದಿನೈದು ರೂಪಾಯಿ ಅರವತ್ತೈದು ಪೈಸಾ. ಕಟ್ಟಡ ನಿಧಿ ಮೂವತ್ತೆಂಟು ಸಾವಿರದ ಮುನ್ನೂರ ಮೂವತ್ನಾಲ್ಕು ರೂಪಾಯಿ ಎಪ್ಪತ್ತು ಪೈಸಾ. ನಾಲ್ಕನೇ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಸಂಘದ ಆವರಣದ ಅಧ್ಯಕ್ಷರಾದ ಶ್ರೀಯುತ ಮಲ್ಲೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆಸಿದ್ದು. ಸಭಾ ನಡವಳಿಕೆಗಳು. ದೇವತಾ ಪ್ರಾರ್ಥನೆ. ದೇವತಾ ಪ್ರಾರ್ಥನೆಯನ್ನು ಶಾಲಾ ಮಕ್ಕಳಿಂದ ನೆರವೇರಿಸಲಾಯಿತು. ಸ್ವಾಗತ ಭಾಷಣ. ಸ್ವಾಗತ ಭಾಷಣವನ್ನು ಸಂಘದ ಸದಸ್ಯರಾದ ಆರ್ ಎಂ ಶಿವಕುಮಾರ್ ಅವರು ವಾರ್ಷಿಕ ಸಾಮಾನ್ಯ ಸಭೆಯ ಆಗಮಿಸಿದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಂಘದ ಎಲ್ಲಾ ನಿರ್ದೇಶಕರುಗಳಿಗೆ ಮತ್ತು ಸಂಘದ ಎಲ್ಲಾ ಸದಸ್ಯರುಗಳಿಗೆ ಕೆ ಎಲ್ ವಿಜಯಕುಮಾರ್ ಅವರು ಮಳವಳ್ಳಿ ಶಾಖೆ ಮತ್ತು ಸಂಘದ ಪರವಾಗಿ ವೈಯಕ್ತಿಕವಾಗಿ ಸ್ವಾಗತ ಕೋರಿದರು. ಆಹ್ವಾನ ಪತ್ರಿಕೆ ಓದಿ ರೆಕಾರ್ಡ್ ಮಾಡುವುದು. ಸಾಮಾನ್ಯ ಸಭೆಯ ಆಹ್ವಾನ ಪತ್ರಿಕೆಯನ್ನು ಎಲ್ಲಾ ಸದಸ್ಯರುಗಳಿಗೆ ತಲುಪುವುದಕ್ಕೆ ತಿಳಿಸುವುದರಿಂದ ವಿಷಯವನ್ನು ಓದಿ ದಾಖಲು ಮಾಡಲಾಯಿತು.
ಉಪಾಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರು ಮತ್ತು ನಮ್ಮ ಎಂಪ್ಲಾಯೀಸು ಮತ್ತು ನಮ್ಮ ಪತ್ರಕರ್ತರು ಮತ್ತು ನಮ್ಮ ಮುಂದೆ ಇರುವ ಎಲ್ಲ ಹಾಲು ಕರೆಯುವ ರೈತರಿಗೆ ಮುಂದೆ ಇದ್ದೀರಿ, ಎಲ್ಲ ಹಿರೀಕರು ಇದ್ದೀರಿ, ಕಿರಿಕರು ಇದ್ದೀರಿ, ಎಲ್ಲರಿಗೂ ನಮಸ್ಕರಿಸಿ. ನನ್ನ ಜೊತೆ ವಿಶ್ವಾಸ ಸರ್ ಬರ್ಬಾಯಿತು, ಅವ್ರು ಬಂದ್ರೆ ಅವರಿಂದ ಅಟೆಂಡ್ ಮಾಡಿ ಅಂತ ಹೇಳ್ಬಾಯ್ತು, ಅವರು ಸಹ ಬರಲಿಲ್ಲ, ಒಬ್ಬನೇ ಮಾಡ್ತಾ ಇದ್ದೀನಿ. ಮತ್ತೆ ನನಗೆ ಇಲ್ಲಿ ಚುನಾವಣೆ ನಡೆಯುವಾಗ ನನ್ನ ಗುರುತಿಸಿದಂಥ ಸ್ವಾಮಿ ಅವ್ರಿಗೂ ಸಹ ನನ್ನ ನನ್ನ ಅವರ ಆಶೀರ್ವಾದದಂತೆ ನಾನು ಎಲ್ಲ ಜನಪಡೆಯನ್ನು ಅಟೆಂಡ್ ಮಾಡಿ ನನ್ನ ಸ್ಕೀಮ್ಗಳು ಏನಿವೆ ಅವುಗಳನ್ನು ಎಲ್ರಿಗೂ ತಲುಪಿಸ್ಬೇಕು, ರೈತರ ಹತ್ರ ಬೆಳಿಬೇಕು, ನಮ್ಮ ಸಂಘಗಳು ಚಿಕ್ಕ ಚಿಕ್ಕ ಸಂಘಗಳೆಲ್ಲ ಬೆಳಿಬೇಕು ಅಂತ ಹೇಳಿ ನಾವು ಇವತ್ತು ಜನರ ಬಾಡಿ ಏನು ನಡೀತದೆ, ಆ ಜಮಾ ಖರ್ಚು ಏನು, ಎತ್ತ ಕುಂದುಕೊರತೆ ಏನು, ನಮ್ಮ ಸೆಕ್ರೆಟರಿ ಅವರು ಏನು ಈ ಹಾಲಿನ ಪೇಮೆಂಟ್ಗಳು ಸರಿ ಮಾಡ್ತಿದ್ರ ಇಲ್ವಾ, ಅಥವಾ ನಮ್ಮಲ್ಲಿ ಬರೋ ಸೌಲಭ್ಯಗಳು ಸರಿ ಕೊಡ್ತಾ ಇಲ್ವಾ, ಅದನ್ನೇ ಆ, ಚರ್ಚೆ ಮಾಡೋಕ್ಕೋಸ್ಕರಾಗಿ ಜನರ ಬಳಿ ಇಟ್ಕೊಂಡಿರ್ತೀವಿ. ಈಗಾಗಲೇ ಚರ್ಚೆ ಮಾಡಿದಿರಿ. ನಾನು ತಡ ಇರೋದ್ರಿಂದ ನಾನು ಬೇಗ ಇನ್ನೊಂದು ಹೋಗ್ಬೇಕು ಕಾರಣದಿಂದ ಇನ್ನು ಹೆಚ್ಚು ಮಾತಾಡಲು ಅವಕಾಶ ಇಲ್ಲ. ನಾನು ಇನ್ನೊಂದು ಹೋಗ್ಬೇಕು ಅಂತೇಳಿ ತಮ್ಮಲ್ಲಿ ಕ್ಷಮಿಸಿ, ಮುಂದೆ ಹೋಗೋಕ್ಕೆ ತಮ್ಮಲ್ಲಿ ಆಶೀರ್ವಾದ ನಮ್ಮಲ್ಲಿ ಇರಲಿ ಅಂತೇಳಿ ಮುಂದಕ್ಕೆ ಹೋಗಕ್ಕೆ ಅವಕಾಶ ಮಾಡಿಕೊಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ.